ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಆದ್ದರಿಂದ ಕೂಡಲೇ ಸರ್ಕಾರ ಮಹಾನಗರ ಪಾಲಿಕೆಯ ಜನ ಚುನಾವಣೆಯನ್ನ ನಿಗದಿಪಡಿಸಬೇಕೆಂದು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ವಿಶ್ವಾಸ್ ಹೇಳಿದರು. ಮಹಾನಗರ ಪಾಲಿಕೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ. ಅದಕ್ಕೆ ನಿದರ್ಶನವೆಂಬಂತೆ ನಿನ್ನೆ ಒಬ್ಬ ಅಧಿಕಾರಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಈ ಕುರಿತು ನಮ್ಮ ರಾಷ್ಟ್ರಭಕ್ತರ ಬಳಗ ಈ ಹಿಂದೆ ಸಾಕಷ್ಟು ಹೋರಾಟವನ್ನ ಮಾಡಿದ್ದೆವು. ಆದರೂ ಸಹ ಯಾವುದೇ ಉಪಯೋಗವಾಗಲಿಲ್ಲ. ಆದ್ರಿಂದ ಪಾಲಿಕೆಯ ಆಯುಕ್ತರು ಹಾಗೂ ಜಿಲ್ಲಾಧಿಕಾರಿಗಳು ಪ್ರತಿನಿತ್ಯ ಪಾಲಿಕೆಗೆ ತೆರಳಿ ಅಧಿಕಾರಿಗಳೊಂದಿಗೆ ಮೀಟಿಂಗ್ ನಡೆಸಬೇಕು. ಹಾಗೆಯೇ ಕಳೆದ ಎರಡು ವರ್ಷಗಳಿಂದ ಮಹಾನಗರ ಪಾಲಿಕೆ ಚುನಾವಣೆ ನಡೆದಿಲ್ಲ. ಜನಪ್ರತಿನಿಧಿಗಳು ಇಲ್ಲದೆ ಅಧಿಕಾರಿಗಳು ಮನಬಂದಂತೆ ವರ್ತಿಸಿದ್ದಾರೆ.
ನಿನ್ನೆ ದಿನ ತಾವೆಲ್ಲ ನೋಡಿರೋ ಹಾಗೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಶ್ರಯ ಸಮಿತಿಯಲ್ಲಿ ಸಮುದಾಯ ಸಂಘಟನಾ ಅಧಿಕಾರಿಯಾಗಿ ಕೆಲಸ ಮಾಡ್ತಿರ್ತಕ್ಕಂತಹ ಶಶಿಧರ್ ಎಂಬ ಅಧಿಕಾರಿನ ನಿನ್ನೆ ಲೋಕಾಯುಕ್ತದವರು ಬಂಧಿಸಿದ್ದಾರೆ.
ಅದರಿಂದ ಸರ್ಕಾರ ಕೂಡಲೇ ಮಹಾನಗರ ಪಾಲಿಕೆಯ ಚುನಾವಣೆಗೆ ದಿನಾಂಕ ನಿಗದಿಪಡಿಸಬೇಕೆಂದು ಕೂಡಲೇ ಮಹಾನಗರ ಪಾಲಿಕೆ ಚುನಾವಣೆಗೆ ನಿಗದಿಪಡಿಸಬೇಕೆಂದು ಆಗ್ರಹಿಸಿದರು.
ನಾವು ಈ ಹಿಂದೆ ಕೂಡ ಈಶ್ವರಪ್ಪನವರ ನೇತೃತ್ವದಲ್ಲಿ ಸಾಕಷ್ಟು ಬಾರಿ ಕಾರ್ಪೊರೇಷನ್ಗೆ ಮನವಿಯನ್ನು ಮಾಡಿದ್ವಿ, ಪ್ರತಿಭಟನೆಯನ್ನು ಮಾಡಿದ್ವಿ. ಸಾಕಷ್ಟು ಭ್ರಷ್ಟಾಚಾರ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಜನಗಳು ಪ್ರತಿನಿತ್ಯ ಬರ್ತಕ್ಕಂಥ ಒಂದು ಆ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಪ್ರತಿನಿತ್ಯ ಜನಗಳು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಬಿಟ್ಟು, ತಮ್ಮ ದುಡಿಮೆಯನ್ನು ಬಿಟ್ಟು ಈ ಒಂದು ಮಹಾನಗರ ಪಾಲಿಕೆಗೆ ತಮ್ಮ ಖಾತೆಗಳಿರ್ಬೋದು, ಹಾಗೆ ಬಿಲ್ಡಿಂಗ್ ಲೈಸೆನ್ಸ್ ಇರ್ಬೋದು, ಕಾರ್ಪೊರೇಷನ್ಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳಿಗೆ ಬರ್ತಾ ಇರ್ತಾರೆ. ಆದರೆ ಸಾಕಷ್ಟು ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಭ್ರಷ್ಟಾಚಾರದಿಂದ ಇವತ್ತು ಕೆಲಸಗಳಾಗದೆ ಶಿವಮೊಗ್ಗ ನಗರದ ಜನ ಸಾಕಷ್ಟು ಪರಿತಪಿಸುವಂಥ ಒಂದು ವ್ಯವಸ್ಥೆ ಆಗಿದೆ. ಆ ನಿಟ್ಟಿನಲ್ಲಿ ನೋಡಿದಾಗ ಈ ಒಂದು ಎರಡು ತಿಂಗಳ ಹಿಂದ್ಗಡೆ ಸ್ಮಾರ್ಟ್ ಸಿಟಿಯ ಕೃಷ್ಣಪ್ಪ ಅನ್ನೋ ಕೂಡ ಈ ಒಂದು ಕಾರ್ಪೊರೇಷನ್ ಸಿಬ್ಬಂದಿನೇ ಅಮಾನತಾಗಿರ್ತಕ್ಕಂಥದ್ದು. ಮತ್ತು ನಿನ್ನೆ ಶಶಿಧರ್ ಅಂತೇಳಿ ಅವರು ಕೂಡ ನಿನ್ನೆ ಲೋಕಾಯುಕ್ತ ಬಂಧಿಸಿರೋದು. ಈ ಎಲ್ಲ ಕಾರಣಗಳು ಕಣ್ಮುಂದೆ ಇದೆ. ಈ ಎಲ್ಲದನ್ನ ಮನಗಂಡು ಕಮಿಷನರ್ ಇರ್ಬೋದು ಅಥವಾ ಡಿ ಸಿ ಅವರು ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗಗಳನ್ನು ಪ್ರತಿನಿತ್ಯ ಮೀಟಿಂಗ್ ಮಾಡೋದ್ರ ಮೂಲಕ ಅಥವಾ ಪ್ರತಿನಿತ್ಯ ಭೇಟಿ ಮಾಡೋದ್ರ ಮೂಲಕ ಅಲ್ಲಾಗ್ತಕ್ಕಂಥ ಭ್ರಷ್ಟಾಚಾರನ ತಡೆಗಟ್ಟಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅವ್ರಿಗೆ ಆಗ್ರಹಿಸ್ತಾ ಇದ್ದೇವೆ. ವಿಶೇಷವಾಗಿ ಅದು ನಿನ್ನೆ ಆಗಿರ್ತಕ್ಕಂಥದ್ದು ಆಶ್ರಯ ಸಂಬಂಧಪಟ್ಟಂಗೆ. ಈಗ ನನ್ನ ವಾರ್ಡ್ ನಂಬರ್ ಬಂದ್ಬಿಟ್ಟು ಎರಡರಲ್ಲಿ ಆಶ್ರಯ ಮನೆಗಳು ಸಾಕಷ್ಟು ಸುಮಾರು ಸರಿಸುಮಾರು ಒಂದು ಮೂರು ಸಾವಿರದ ಆರುನೂರು ಮನೆಗಳಿದೆ. ಈಗಾಗಲೇ ಎಲ್ಲ ಮನೆಗಳು ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ಅಲ್ಲಿ ಎನ್ ಒ ಸಿಗೆ, ಸಿ ಸಿಗೆ ಹಾಗೆ ಖಾತೆ ಮಾಡಿಸ್ಲಿಕ್ಕೆ ಈಗ ಸಾಕಷ್ಟು ಜನ ಅಲ್ಲಿಗೆ ಬರ್ತಾ ಇದ್ದಾರೆ. ಅಲ್ಲಿ ಆಶ್ರಯದಲ್ಲಿರ್ತಕ್ಕಂಥ ಬೊಮ್ಮನಕಟ್ಟೆಯಲ್ಲಿರ್ತಕ್ಕಂಥ ಜನ ಎಲ್ಲ ಕೂಲಿ ಕಾರ್ಮಿಕರು, ಬಡ ಮಧ್ಯಮದ ವರ್ಗದವರೇ ಇರೋದ್ರಿಂದ ಒಂದ್ಸರಿ ಮಹಾನಗರ ಪಾಲಿಕೆಗೆ ಬರಬೇಕು ಅಂತ ಹೇಳಿದ್ರೆ ಅವರು ರಜಾ ಹಾಕಬೇಕು. ಆ ರಜಾ ಹಾಕೋದ್ರಿಂದ ಅವ್ರಿಗೆ ಬರ್ತಕ್ಕಂಥ ಕೂಲಿ ಇರ್ಬೋದು ಅಥವಾ ಸಂಬಳ ಇರ್ಬೋದು, ಅದು ಕೂಡ ಹೋಗುತ್ತೆ. ಹಾಗೆ ನಮ್ಮ ಬಡಾವಣೆ ಕೂಡ ದೂರ ಇದೆ ಬೊಮ್ಮನಕಟ್ಟೆ. ಅಲ್ಲಿಂದ ಆಶ್ರಯಕ್ಕೆ ಬರಬೇಕು ಅಂತ ಆಟೋದಲ್ಲಿ ಬರಬೇಕು ಅಂದರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಅವರು ಖರ್ಚು ಕೂಡ ಮಾಡಬೇಕಾಗುತ್ತೆ. ಹೀಗೆ ಒಂದು ದಿನ ಅವರು ಆಶ್ರಯಕ್ಕೆ ಬರಬೇಕು ಅಂತ ಹೇಳಿದ್ರೆ ಸರಿಸುಮಾರು ಒಂದು ಸಾವಿರ ರೂಪಾಯಿ ಅಷ್ಟು ಖರ್ಚನ್ನು ಮಾಡ್ಕೊಂಡು ಬರಬೇಕು. ಹೀಗೆ ಅವ್ರು ಒಂದು ಸರಿ ಬಂದಂಥ ಸಂದರ್ಭದಲ್ಲಿ ಕೆಲಸ ಆದರೆ ತುಂಬ ಖುಷಿನೇ. ಆದರೆ ಹತ್ತು ಅನೇಕ ಬಾರಿ ಸಾಕಷ್ಟು ಅಲ್ದಾಡುವಂಥ ಪರಿಸ್ಥಿತಿ ಬಂದಿದೆ. ನಾವೇ ಕೂಡ ಖುದ್ದಾಗಿ ಹೋಗಿ ಬಡವರು ಇದ್ದಾರೆ ಅನ್ನೋ ಕಾರಣಕ್ಕೆ ನಾವೇ ಖುದ್ದಾಗಿ ಹೋಗಿ ಆಶ್ರಯ ಆಫೀಸಲ್ಲಿ ಈ ಶಶಿಧರ್ ಅನ್ನೋರಿಗೂ ಕೂಡ ನಾವು ಸಾಕಷ್ಟು ಬಾರಿ ಭೇಟಿ ಮಾಡಿ ಹೇಳ್ದಂಥ ಸಂದರ್ಭದಲ್ಲೂ ಕೂಡ ಸರ್ ಒಂದು ಎರಡು ಹೇಳಿ ಪ್ರತಿ ಸರಿ ಬಂದರೆ ನಮಗೂ ಇಲ್ಲಿ ಏನೋ ವ್ಯವಸ್ಥೆಗಳಿರ್ತವೆ, ಆ ರೀತಿಯಾಗಿ ನಮಗೆ ಆನ್ಸರ್ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ.
ಸರ್ ಏನೋ ಒಂದು ವ್ಯವಸ್ಥೆ ಇದೆ, ಅದೇನೋ ಮಾಡ್ಕೊಂಡು ಹೋಗ್ತೀವಿ ಅಂತ ನಮ್ಮಂಥ ಜನಪ್ರತಿನಿಧಿಗಳಿಗೆ ಹೇಳಿರ್ತಕ್ಕಂಥ ಉದಾಹರಣೆ ಇದೆ. ಅಲ್ಲಿ ಈಗ ಏನಾಗಿದೆ, ನಾವು ಕೂಡ ಬಾಡಿ ಇಲ್ಲದೆ ಇರೋದ್ರಿಂದ ನಮ್ಮ ಕಾರ್ಪೊರೇಷನ್ ಬಾಡಿ ಇಲ್ಲದೆ ಇರತಕ್ಕಂಥ ಸಂದರ್ಭ ಈಗಾಗಲೇ ಎರಡು ವರ್ಷ ಆಗಿದೆ, ತಮಗೆಲ್ಲ ತಿಳಿದಿದೆ. ಹಾಗಾಗಿ ಅಧಿಕಾರಿಗಳು ಆಡಿದ್ದೇ ಆಟ ಆಗ್ತಾ ಇದೆ, ಯಾವ ಯಾವುದೇ ರೀತಿಯಾದಂಥ ಹಿಡ್ತಾ ಇಲ್ಲ. ಹಾಗಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಕೂಡ ಈ ಒಂದು ಸಂದರ್ಭದಲ್ಲಿ ಮಾಡ್ತಾ ಇದ್ವಿ, ತಕ್ಷಣ ಕಾರ್ಪೊರೇಷನ್ ಚುನಾವಣೆಯನ್ನು ಮಾಡಿ ಅಂತೇಳಿ. ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ವಿಕೇಂದ್ರೀಕರಣ ಅನ್ನೋದು ತಮ್ಮ ತುಂಬ ಮುಖ್ಯ. ಯಾಕೆಂತ ಹೇಳಿದ್ರೆ ಇವತ್ತು ಎಲ್ಲರೂ ಕೂಡ ಸರ್ಕಾರಿ ಅಧಿಕಾರಿಗಳಿಂದ ಕೆಲಸ ಮಾಡ್ಕೊಳ್ಳೋ ವ್ಯವಸ್ಥೆ ಆಗೋದಿಲ್ಲ. ಹಾಗಾಗಿ ಜನ ನಮಗೂ ಓಟ್ ಹಾಕಿರ್ತಾರೆ, ಕಾರ್ಪೊರೇಟರ್ಗೆ, M L A, M P ಎಲ್ರಿಗೂ ಓಟ್ ಹಾಕಿರ್ತಾರೆ. ಆದರೆ ಸ್ಥಳೀಯವಾಗಿ ಸಿಗುವಂಥದ್ದು ನಾವು ಸ್ಥಳೀಯ ಪ್ರತಿನಿಧಿಗಳು. ಹಾಗಾಗಿ ಪ್ರತಿನಿತ್ಯ ನಮ್ಮ ಹತ್ರ ಜನಗಳು ಬರೋದ್ರಿಂದ ನಮಗೂ ಸಾಕಷ್ಟು ಒತ್ತಡಗಳಾಗ್ತಾ ಇದೆ. ಆ ಒತ್ತಡಗಳನ್ನು ಈಗ ನಾವು ಅಧಿಕಾರಿಗಳನ್ನ ಕೇಳಿದಂಥ ಸಂದರ್ಭದಲ್ಲಿ ಅವ್ರು ಕೆಲಸ ಮಾಡಿಕೊಟ್ರೆ ಪರವಾಗಿಲ್ಲ, ಆದರೆ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ಶಿವಮೊಗ್ಗದಲ್ಲಿರ್ತಕ್ಕಂಥ ಬೀದಿ ದೀಪಗಳು ಸಾಕಷ್ಟು ಹಾಳಾಗಿದೆ. ನಾನೇ ಈಗ ಒಂದು ಎಲ್ಲೋ ಒಂದು ಕಡೆ ನಾವು ಒಂಥರ ಲೈನ್ ಮ್ಯಾನ್ಗಳ ಥರ ಕೆಲಸ ಮಾಡ್ತಾ ಇದೀವಿ. ಬೀದಿ ದೀಪ ನಂಬರ್ಗಳನ್ನು ತಗೊಂಡು ದಿನ ಅವರಿಗೆ ಮೆಸೇಜ್ಗಳನ್ನು ಮಾಡ್ತಾ ಇದೀವಿ. ಹತ್ತತ್ತು ಸರಿ ಮೆಸೇಜ್ ಮಾಡಿದ್ರು ಕೂಡ ಯಾರೂ ಸ್ಪಂದಿಸ್ತಾ ಇಲ್ಲ. ಆ ಕಾಂಟ್ರಾಕ್ಟರ್ಗಳಿಗೆ ದುಡ್ಡು ಕೊಡ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಕೇಳಿದ್ರೆ ಸರ್ ನಮ್ದಿನ್ನು ಬಿಲ್ ಆಗಿಲ್ಲ, ಮೇಂಟೆನೆನ್ಸ್ ಮುಗಿದೋಗಿದೆ, ಏನೇನೋ ಸಬೂಬುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ಸಂಬಂಧಪಟ್ಟಕ್ಕಂಥ ಆಯುಕ್ತರು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ಈ ಒಂದು ನಮ್ಮ ರಾಷ್ಟ್ರಭಕ್ತ ಬಳಗದಿಂದ ಆಗ್ರಹಿಸ್ತಾ ಇದ್ದೇವೆ. ಹಾಗೆ ಈ ಒಂದು Chandrashekhar D Y S P Lokayukta ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ ಇವತ್ತು ನಡುಕವನ್ನು ಹುಟ್ಟಿಸಿದ್ದಾರೆ. ಸಾಕಷ್ಟು ಭ್ರಷ್ಟ ಅಧಿಕಾರಿಗಳನ್ನು ಇವತ್ತು ಅವರು ಆ ಮನೆ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ಏನು ಈ ಶಶಿಧರ್ನ ಆ ಒಂದು ಬಂಧಿಸಿರ್ತಕ್ಕಂಥದ್ದು ಒಂದು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತೇಳಿದ್ರೆ ಸಾಕಷ್ಟು ಬಡವರನ್ನ ತುಂಬ ನೋವನ್ನು ಕೊಟ್ಟಿರ್ತಕ್ಕಂಥ ಅಧಿಕಾರಿ. ಹಾಗಾಗಿ ಏನು ಈ ಥರ ಭ್ರಷ್ಟ ಅಧಿಕಾರಿಗಳಿದ್ದಾರೆ ಅವರಿಗೆ ಸಿಂಹ ಸ್ವಪ್ನವಾಗಿ ಲೋಕಾಯುಕ್ತದವ್ರು ಕಾಡಬೇಕು. ಹಾಗೆ ಇನ್ನೂ ಸಾಕಷ್ಟು ಜನ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಬಂಧಿಸಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಿಮಗೆ ಗೊತ್ತಿದ್ದಾಗೆ ಈ ಒಂದು ಡಿ ಸಿ ಆಫೀಸ್ನ ಎದುರುಗಡೆ ಜಾಗದ್ದು ಸಾಕಷ್ಟು ನಾವು ಹೋರಾಟವನ್ನು ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾಗೀಶ್ವರ್ ಮಾತಾಡ್ತಾರೆ. ಏನಾದರೂ ಅನ್ಸಿದ್ರೆ ಅಥವಾ ದುಡ್ಡನ್ನು ಕೊಟ್ಟರೆ ಯಾವುದೇ ದಾಖಲೆಗತಿ ಇಲ್ಲ ಅಂದ್ರೂ ಕೂಡ ಮಾಡಿಕೊಡುವಂಥ ಒಂದು ಪ್ರವೃತ್ತಿ ಬೆಳೆಸ್ಕೊಂಡಿದ್ದಾರೆ. ಆದರೆ ಎಲ್ಲಿ ದುಡ್ಡು ಕೊಡಲ್ಲ, ಎಲ್ಲಿ ಯಾರು ನಮಗೆ ಸ್ಪಂದಿಸಲ್ಲ ಅಂತ ಗೊತ್ತಾದರೆ ಕರೆಕ್ಟಾಗಿರೋ ದಾಖಲೆಗಳನ್ನು ಕೂಡ ಇನ್ನೂ ಹತ್ತಾರು ದಾಖಲೆಗಳನ್ನು ಕೇಳಿ ಅಲ್ದಾಡಿಸುವಂಥ ವ್ಯವಸ್ಥೆ ಕೂಡ ಇವತ್ತು ಕಾರ್ಪೊರೇಷನಲ್ಲಿದೆ. ಹಾಗಾಗಿ ಒಟ್ಟು ಕಾರ್ಪೊರೇಷನ್ನ ಭ್ರಷ್ಟಾಚಾರದ ಬಗ್ಗೆ ಈಗಾಗಲೇ ಹೋರಾಟಗಳನ್ನು ಕೂಡ ಸಾಕಷ್ಟು ಮಾಡಿದ್ದೀವಿ. ಏನು ಗೋವಿಂದಪುರ ಆಶ್ರಯ ಮನೆಗಳಿಗೂ ಅದು ಕೂಡ ಹೋರಾಟ ಮಾಡಿದ ಫಲವಾಗಿ ಈಗ ಅದು ಕೂಡ ಒಂದು ಹಂತಕ್ಕೆ ನಿನ್ನೆ ಶಾಸಕರು ಹೋಗಿ ಭೇಟಿ ಮಾಡಿ ಈಗ ಡಿಸೆಂಬರ್ ಡೆಡ್ಲೈನನ್ನು ಕೊಟ್ಟಿದ್ದಾರೆ. ಅದು ಕೂಡ ಒಂದು ನಮ್ಮ ಹೋರಾಟದ ಫಲಶ್ರುತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಈಗೇನಾದ್ರು ಭ್ರಷ್ಟಾಚಾರ ಮತ್ತೆ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ನಾವು ರಾಷ್ಟ್ರಭಕ್ತ ಬಳಗದಿಂದ ಮತ್ತೆ ಕಾರ್ಪೊರೇಷನ್ ಮುತ್ತಿಗೆ ಕಾರ್ಯಕ್ರಮನ ಹಮ್ಮಿಕೊಳ್ತೀವಿ ಅಂತೇಳಿ ತಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇವೆ.